ಯವ್ವ, ಎಲ್ಲ ಕರ್ಕೊಂಬಂದೇನಿ. ಈ ಕಥೆಯಲ್ಲಿ ಬರುವಂಥ ಎಲ್ಲ ಸನ್ನಿವೇಶಗಳಾಗಲಿ, ಕತೆಗಳು, ಸ್ಟೋರಿ ಎಲ್ಲನೂ ಕೇವಲ ಕಾಲ್ಪನಿಕವಾಗಿರುತ್ತದೆ. ಪ್ರತಿಯೊಂದನ್ನು ಇಲ್ಲಿ ಕತೆ ಆಗಲಿ, ಹೆಸರುಗಳಾಗಲಿ ಕೇವಲ ಎಲ್ಲ ಕಾಲ್ಪನಿಕವಾಗಿರುತ್ತದೆ. ಇದು ಯಾರ ಕತೆಗೂ ಸಂಬಂಧಿಸಿದ್ದಲ್ಲ, ಯಾವ ವ್ಯಕ್ತಿಗೂ ಸಂಬಂಧಿಸಿದ್ದಲ್ಲ. ಇದು ಕೇವಲ ಕಾಲ್ಪನಿಕವಾಗಿ ನಾನೇ ಕ್ರಿಯೇಟ್ ಮಾಡಿ ಸ್ವಂತ ಸ್ವಂತ ನಾನಾಗೆ ಮಾಡ್ತಾ ಇರುವಂಥ ಕತೆ. ಇದು ಯಾವ ವ್ಯಕ್ತಿಗಾಗಲಿ, ಇಲ್ಲಿ ನಾನೀಗ ತೋರಿಸ್ತಾ ಇರುವಂಥ ಕತೆಗೂ ಇದು ಯಾವ ವ್ಯಕ್ತಿಗಾಗಲಿ, ಯಾರ ಮನೆಗಾಗಲಿ ಸಂಬಂಧಿಸಿದ್ದಲ್ಲ. ಕೇವಲ ಮನೋರಂಜನೆಗೋಸ್ಕರ ತೋರಿಸ್ತಾ ಇದ್ದೀನಿ. ಏನಾದರೂ ತಪ್ಪಿದ್ರಲ್ಲಿ ಕ್ಷಮೆ ಇರಲಿ. ಅಲ್ಬೇ, ಎಲ್ಲಿ ಕರ್ಕೊಂಬಂದಿ? ಗುಹೆ ಇದ್ದಂಗೆ ಐತಿದು. ಅಯ್ಯೋ ಸುಮ್ಮನೆ ಅಯ್ಯೋ, ಬಾಯ್ ಮಾಡ್ಬೇಡ. ಯಾಕೆ ಬೇ, ಯಾಕೆ ಬಾಯ್ ಮಾಡ್ಬಾರ್ದ? ಸಂಗೀತವ, ಅಲ್ಲಿ ಕಾಣ್ತೈತಲ್ಲ ಹೊಗಿಗತೆ. ಹ್ಞೂ, ಅದಯ್ಯವ್ವ ಈ ಗುಹೆಗೆ ಬಾಗ್ಲ. ಒಳಗೆ ಹೋದ್ರೆ ಸಾಕ. ಹ್ಞೂ, ಅಲ್ಲೊಬ್ರು ಸ್ವಾಮೀಜಿ ಇರ್ತಾರ. ಅದ್ರ ಬಗ್ಗೆ ನಿನಗಿನ್ನ ಏನು ಗೊತ್ತಿಲ್ಲ. ನಡಿ, ಒಳಗೆ ಹೋಗೋಣ. ಅಲ್ಬೇ ನೋಡು, ನಾ ಇಬ್ರ ಹೆಂಗೆ ಹೆಂಗಸರು ಅದೇವಿ. ಅಲ್ಲಿ ಒಳಗೆ ಹೋದ್ರೆ ಏನಾರ ಮಾಡ್ಬಿಟ್ಟಾರವ, ನನಗಂತೂ ಭಯ ಆಕತಿ ಅಂತದೆಲ್ಲ. ನಡಿಯ ನಡಿ. ಎಲ್ಲರೂ ಕೇಳ್ತಾ ಇದ್ರು, ಸಂಗೀತನ ತವ್ರ ಮನೇಲಿ ಈ ವಿಷಯ ಗೊತ್ತಾಗುವಂಗೆ ಮಾಡಿ ಅಂತ. ಸಂಗೀತ ಮಾಡೋ ಎಲ್ಲ ಅನಾಚಾರಗಳು ಅವ್ರ ತಾಯಿಯಿಂದನೇ ಬಂದಿರುತ್ತೆ. ಅವ್ರ ತಾಯಿನೇ ಎಲ್ಲ ಕಲಿಸ್ಕೊಟ್ಟಿರ್ತಾಳೆ. ಅತ್ತೆ ಮಾವಗ ಸೇರ್ಬೇಡ, ಹಂಗ ಮತ್ತು ನಾದ್ನಿಗೂ ಬಂದ್ರೆ ಸೇರ್ಬೇಡ ಅಂತ ಅವ್ರ ತಾಯಿನೇ ಆಕಿಗೆ ಅರ್ಧ ಕಲಿಸ್ಕೊಟ್ಟಿರ್ತಾಳೆ. ಆದ್ರೆ ಇದ್ರೊಳಗೆ ಸಂಗೀತನ ತಂದೆ ಮತ್ತು ಅವಳ ತಂಗಿ ಒಳ್ಳೆಯವ್ರು ಇರ್ತಾರ. ಆದರೂ ತಂಗಿಗೂ ಒಂದು ಸ್ವಲ್ಪ ಬುದ್ಧಿ, ಕೆಟ್ಟ ಬುದ್ಧಿನ ಅವ್ರ ತಾಯಿನ ಕಲಿಸಿರ್ತಾಳೆ. ಯಾಕಂದ್ರೆ ನಾಳೆ ಹೋದ್ಮೇಲೆ ಗಂಡನ ಮನೇಲಿ ಇದೇ ರೀತಿ ಇರ್ರಿ ಅಂತ ಹೇಳ್ಕೊಡ್ತಾ ಇರೋದು ಈ ಸಂಗೀತನ ತಾಯಿ ಇದರಲ್ಲಿ ಕಥೆಯಲ್ಲಿ ಇರುತ್ತೆ. ಇದು ಯಾರ ಕತೆಗೂ ಸಂಬಂಧಿಸಿದ್ದಲ್ಲ ಅಂತ ಹೇಳ್ತಾ ಇದ್ದೀನಿ. ಬನ್ನಿ. ಬಾಯಿಗೆ ಮಾಡಕ್ಕೆ ಹೋಗ್ಬೇಡ. ಇಲ್ಲಿ ಏನು ಹೆಂಗಸರು ಇದ್ರು ಏನು ಆತಲ್ಲ, ಏನೂ ಇಲ್ಲ. ಬಾನಿ ಒಳಗೆ ಹೋಗೋಣ, ಅಲ್ಲಿ ನೋಡುವಂತೆ ಗೊತ್ತಾಗತ್ತೆ ನಾನು. ನಡಿ. ಯವ್ವ, ನಂಗೆ ಬಾಗ್ಲ ಮುಟ್ಟಕ್ಕೆ ಅಂಜಿಕೆ ಬರತೈತಿ. ನೀ ಸರಿ ತಗ, ನಾ ತೆಗಿತೀನಿ. ಅವ್ವ, ಏನ್ ಬೇದು ಬಾಗಿಲು ಮುಟ್ಟು ಕೊಡ್ತಾ ಹೊಂಟೈತಲ್ಲ. ಅದು ಬಾಗ್ಲು ಇರೋದ ಹಂಗಲ್ಲಿ, ಸುಮ್ಮನಿರಟ. ಅಯ್ಯೋ, ಒಳಗೆ ಆಡಿನ ಮರಿ ಅದಾವಲ್ವಿ. ನೀ ಸುಮ್ಮನೆ ಬಾರ ಒಳಗೆ, ಬಾಯ್ ಮಾಡ್ಬೇಡ. ಒಟ್ಟ ತಣ್ಣಗೆ ತಪ್ಪು ಚುಪ್ಪಿರ್ ನೋಡಿ ನೀ. ಬಾರ ಸಂಗೀತಿ. ಯವ್ವ, ನಂಗೆ ಬರಕ್ ಭಯ ಆಗತ್ತದ ಬೇ. ಬಾರ್ಲಿ ಒಳಗೆ. ಅಯ್ಯೋ, ನಮ್ಮ ಒಳಗೋದ್ಲ, ನಾನು ಹೋಗ್ತೇನವ. ಒಳಗೇನಿಷ್ಟು ಕತ್ಲೈತೆ ಯವ್ವ. ಇದೇನ್ ಬೇ, ಬಂದ್ರ ಹಂಗ ಬರ್ತಾನ ಇದಾವ. ಇಲ್ಲಿ ಏನೈತಿ ಏನಿಲ್ಲ ಅಂತ ಗೊತ್ತಾಗ್ವತ್ತಲ್ಲ. ಎಷ್ಟು ಕತ್ಲೈತಿ, ದಾರಿ ಐತು, ಏನಾಯ್ತು, ಇದೇನ್ ಕಾಡು ಏನು ಒಂಚೂರು ಗೊತ್ತಾಗತ್ತಲ್ವೇ. ಅಲ್ಲಿ ನೋಡ್ರಿ ಎಷ್ಟು ಬೆಳಕಿತ್ತು, ಇಲ್ಲಿ ನೋಡ್ರಿ ಎಷ್ಟು ಕತ್ಲೈತಿ. ಒಂದ್ ಸ್ವಲ್ಪ ಸುಮ್ಮನಿರ ಯವ್ವ, ನಿನ್ನೊಳಗೆ ಕರ್ಕೊಂಬಂದ್ಯ.
<laughs> ಯಾರು ನೀವು?
ನಮಸ್ಕಾರ ಸ್ವಾಮಿ.
ಹ್ಞೂ ಹ್ಞೂ ಮುಂದೆ ಹೇಳ, ಇಲ್ಲಿಗೆ ಹೆಂಗೆ ಬರಕ್ಕೆ ದಾರಿ ಗೊತ್ತಾತು?
ಅಲ್ಲ ಸ್ವಾಮಿ, ಮರ್ತೇನ, ನಾ ಸುಮಾರು ಸಲ ಬಂದೇನಲ್ಲ, ಎಷ್ಟು ಸಲ ನಾ ಬಂದಿದ್ದೀನಿ. ನಾ ಬಂದಾಗ ನೀವು ಹೇಳ್ಕೊಟ್ಟಿದ್ರಿ ಈ ಬಾಗ್ಲ ಹೆಂಗೆ ತೆಗೆದಂತೇಳಿ. ಹಂಗೆ ತೆಗೆದು ನಾವು ಒಳಗೆ ಬನ್ನಿ ಸ್ವಾಮೀಜಿ. ನಾನು ಬರ್ತಾ ಇರೋದೀಗ ಒಂದು ಹತ್ತು ವರ್ಷದ ಹಿಂದೆ ಬಂದಿದ್ನಿ, ಅದು ನೆನಪು ನಮಗೆ. ಅವಾಗ ನಾನು ಸಣ್ಣಕ್ಕಿದ್ನಲ್ಲ, ಈ ವಯಸ್ಸಾಗೈತಿ, ನಿಮಗೂ ಗೊತ್ತಾಗೋತು.
ಹ್ಞೂ ಹೌದಲ್ಲ, ಹಾಂ ಮಕವಳಿಕೆ ಹಂಗೆ ಐತಿ. ಹಾಂ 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 ನೀನು ಶಾಲವಲ್ಲ?
ಹಾಂ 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 ಸ್ವಾಮೀಜಿ, ನಾನು ಆಕೆ ಅವಾಗ ನೀವು ನಮ್ಮ ಅತ್ತೆ ಮಾವಗ ಮಾಡಿದ್ರಲ್ಲ, ಹಂಗೆ ಈಗ ಇವು ಇವರ ಅತ್ತೆ ಮಾವಗೂ ಮಾಡ್ಬೇಕಾಗೈತಿ.
ಈ ಇಲ್ಲವ್ವ, ಈಗೆಲ್ಲ ವಯಸ್ಸಾಗೈತಿ, ಇಬ್ಬರಿಗೆಲ್ಲ ಆಗೋದಿಲ್ಲ. ಮಾಡ್ರೆ ಒಬ್ಬರಿಗೆ ಮಾಡ್ಬೋದು ನಾವು.
ಇವರಲ್ಲಿ ಅಜ್ಜಾರು ಕೈ ಮುಗಿ, ಹಂಗೆ ಯಾಕೆ ಬಾಯಿ ಬಿಟ್ಕೊಂಡು ನಿಂತಿದಿ? ಬಾಯಿ ಮುಚ್ಚದನ. ಅವ್ರು ನೋಡಿದ್ರೆ ಇಂಥ ಕತ್ತಲ ಒಬ್ಬರೇ ಇರ್ತಾರ. ಅವ್ರು ಹೆಂಗಾರ ಇರ್ಲಿ, ಕೈ ಮುಗಿಲಿ. ನಮಸ್ಕಾರ ಗುರುಜಿ.
ಹಾಂ, ನಮಸ್ಕಾರವ್ವ. ಕೈ ತೊಗೊಂಡು ಬಾ ಇಲ್ಲಿ ನೋಡೋಣ.
ಕೈ
ಹ್ಞೂನವ್ವ, ಕೈ ತೊಗೊಂಡು ಬಾ ಇಲ್ಲಿ ನಿಂದು.
ಹೋಗ್ಲಿ, ಹಂಗೆ ಯಾಕೆ ತುತ್ಲಾತಿ? ಏನು ಮಾಡಲ್ಲ, ನಿನ್ನ ಕೈ ನೋಡಿಲ್ಲ ಅಂತಾರ ಅವರು.
ಹ್ಞೂ, ಏನು ಅತ್ತೆ ಮನೇಲಿ ನಿಂದ ದರ್ಬಾರವ್ವ? ಹಾಂ, ನೀ ಹೇಳ್ದಂಗೆ ಕೇಳ್ಬೇಕಂತಿ ಗಂಡಗ. ಗಂಡ ನಿನ್ನ ಮಾತು ಕೇಳ್ದೆ ನಿನ್ನ ಹುಳುಕನ್ನೆಲ್ಲ ಕಂಡು ಹಿಡಿದು ಮನೆ ಬಿಟ್ಟು ಹೊರಗೆ ಹಾಕ್ಯಾನಲ್ಲ.
ಹೌದ್ರಿ, ಅದೇನು ನಿಜ ಹೊಡೆದಂಗೆಲ್ಲ ಹೇಳ್ಬಿಟ್ರಿ. ನೀವು ಹೇಳೋದೆಲ್ಲ ನಿಜನ.
ಅಲ್ಲ, ಈಗ ಏನು ಮಾಡ್ಬೇಕನ್ನತಿ ನೀನು?
ನಮ್ಮತ್ತೆ ನಮ್ಮ ಮಾವನ್ನ ನಮ್ಮಿಂದ ದೂರ ಹೋಗ್ಬಿಡ್ಬೇಕ್ರಿ, ಇಲ್ಲ ಅವ್ರಿಗೆ ಭೂಮಿ ಮೇಲೆ ಇರಬಾರ್ದು.
ನೋಡುವ, ನನಗೂ ವಯಸ್ಸಾಗೈತಿ ಈಗ. ಏನು ಮಾಡ್ತಾನಂತ ಅಂದ್ರೆ ನಾನು ನಿಮ್ಮ ಅತ್ತೆನ ಇಲ್ದಂಗೆ ಮಾಡಿಬಿಡ್ತೇನೆ ನೋಡು. ಯಾಕಂದ್ರೆ ನಿಮ್ಮ ಅತ್ತೆ ಇಲ್ಲಾಂದ್ರೆ ನಿನ್ನ ಗಂಡ ನಿಮ್ಮ ಮಾವ ತಣ್ಣಗಿರ್ತಾರೆ. ಏನಂತಿ?
ಹೌದ್ರಿ, ಆಯ್ತು ರೀ, ಅಷ್ಟೇ ಮಾಡ್ರಿ.
ಭಾಳ ದುಡ್ಡು ಖರ್ಚಾಕತ್ವ.
ಎಷ್ಟು ಆಕತ್ರಿ?
ಏನಿಲ್ಲ ಅಂದ್ರೂ ಐವತ್ತು ಸಾವಿರ ರೂಪಾಯಿ ಬೇಕಾಕತಿ.
ಐವತ್ತು ಸಾವಿರ ರೀ. ನಮ್ಮ ಅವ್ವ ಒಂದು ಮಾತು ಕೇಳ್ತಾನ್ರಿ. ಅವ್ವ, ಐವತ್ತು ಸಾವಿರ ಅಂತಾರಲ್ಲ ಬೇ, ಬ್ಯಾಡ ಅಂತ ಅನಿಸ್ತಾತದ ಬೇ, ಅಂಜಿಗೆ ಬರತೈತಿ. ನಾಳೆ ಏನಾರ ಗೊತ್ತಾದ್ರೆ ನನ್ನ ಮೇಲೆ ಹೋಗಲಿ ಕುಂದಿಸ್ತಾನ ನನ್ನ ಗಂಡ. ಬ್ಯಾಡ ಬಿಡು ಬೇ, ನಡಿ ಹೋಗೋಣ.
ಚಿಂತೆ ಮಾಡಬೇಡ ಮಗಳ, ಈ ವಿಷಯ ನೀನ ಅಂತ ಗೊತ್ತಾಗೋದಿಲ್ಲ, ಮಲಿಗೆ ಮಲಗಿದೆಲ್ಲ ಹೇಳೋದಿಲ್ಲ.
ಹೌದ್ರಿ, ಏನು ಮಾಡ್ಬೇಕ್ರಿ ಈಗ?
ಏನಿಲ್ಲ ಮಗಳ, ಒಂದು ವಿಭೂತಿ ಕೊಡ್ತೀನಿ, ನಿಮ್ಮ ಅತ್ತಿಗೆ ಹೋಗಿ ನೀ ಕಾಲು ನಮಸ್ಕಾರ ಮಾಡೋರಂಗೆ ಹೋಗಿ ಕಾಲಿಗೆ ಹಚ್ಚಿಬಿಡು ಸಾಕು. ತಪ್ಪಾತಂತೆ ಬೇಡ್ಕೊಂಡು ಕಾಲಿಗೆ ಹಚ್ಚಿಬಿಟ್ಟು ಬೆಳಕು ಆಗ್ಬಿಡ್ದಂದ್ರೆ ಹೇಳೋದಿಲ್ಲ.
ಹೌದ್ರಿ, ಆಯ್ತು ರೀ, ಅಷ್ಟ ಮಾಡ್ತೇನೆ ರೀ. ಚಲೋ ಆತ್ರಿ, ಕೊಡ್ರಿ ಹಂಗಾರೆ.
ಐವತ್ತು ಸಾವಿರ ರೂಪಾಯಿ ಆಕತ್ ನೋಡುವ.
ಹಾಂ ರೀ, ಕೊಡ್ತೇನೆ ರೀ.
ಹ್ಞೂ, ಆಯ್ತು ತಗೋ.
ನೋಡು ಮಗಳ, ಇಲ್ಲಿ ಈ ವಿಷಯ ನಿಮ್ಮ ಅಪ್ಪನಿಗಾಗಲಿ ನಿಮ್ಮ ತಂಗಿಗಾಗಲಿ ಒಟ್ಟ ಗೊತ್ತಾಗಬಾರ್ದ. ನಾನು ನಮ್ಮ ಅತ್ತಿಗೆ ನಮ್ಮ ಮಾವಗ ಹಿಂಗೆ ಮಾಡೇನಿ. ಹ್ಞೂ, ನನ್ನ ಆಟ ನಡಿಬೇಕಲ್ಲ ಮತ್ತೆ. ಅದಕ್ಕೆ ನೋಡ ನನ್ನ ಗಂಡ ನಾ ಕೊಯ್ ಅಂದ್ರೆ ಕುಸುಕಂತಾನ ಹಂಗೆ. ಅಷ್ಟ್ರಾಗ ಒಟ್ಟ ಕಣ್ಣು ಹಿಂಗೆ ಪಿಟ್ಗಿನಿ ಹಿಂಗೆ ತಳಗ ಮಾಡ್ತಾನ. ಹಂಗೆ ಇಟ್ಕೊಂಡೆನ್ನ ಇಷ್ಟ ನೋಡು ದಾರಿ. ಏನು ಸುಲಭ ಆಕೈತಿ, ಏನು ಮಾಡ್ಬೇಕಾಗಿಲ್ಲ, ಇದು ಯಾರಿಗೂ ಗೊತ್ತೂ ಆಗಲ್ಲ, ಏನೂ ಇಲ್ಲ. ಏನಂತಿ? ಹ್ಞೂ, ಮಸ್ತ್ ಐತಲ್ಲ? ಹಾಂ ಬೇ, ಭಾಳ ಚಲೋ ಐತಿ. ಆತು ಬೇ, ನಾ ಹೋಕ್ಕೇನಿ. ಹ್ಞೂ ಹ್ಞೂ ಆತವ, ಹ್ಞೂ ಹೋಗ್ನಿ.
ಹೋಗು, ನಿಮ್ಮ ಅತ್ತೆ ಕಾಲು ಬಿದ್ದಂಗೆ ಮಾಡು, ಮಾಡಿ ತಪ್ಪಾಯ್ತು ತಪ್ಪಾಯ್ತು ಅಂತ ಗೋಗರಿ, ಇನ್ನು ಮುಂದೆ ಹಿಂಗೆ ಮಾಡಲ್ಲ ಅಂತ ಹೋಗು. ಮಕ್ಕಳನ್ನ ಕರ್ಕೊಂಡು ಹೋಗಿ ಹಿಂಬಾಲೆ ಹೋಗು, ಆಮೇಲೆ ಗೊತ್ತಾಕತಿ ಏನಕ್ಕೆ ಹಾಕಿಕತ್ತಂತ. ಸರಿ ಬಿ, ನಾ ಈಗ ಹೋಗ್ತೇನೆ ಹುಡುಗರನ್ನ ಕರ್ಕೊಂಡು. ಆತು, ಹುಷಾರಾ, ಹುಷಾರಾಗಿಟ್ಟು ಹೋಗೋಣ. ಹಾಂ ಬೇ, ಬರ್ತೇನೆ ಬಿ. ಇದು ಕೇವಲ ಕಾಲ್ಪನಿಕವಾಗಿರುತ್ತೆ ರೀ. ನಾನು ಈ ರೀತಿ ಮಾತಾಡಬೇಕಾದ್ರೆ ನಾನು ಭಯ ಪಟ್ಕೊಂಡು ಮಾತಾಡ್ತಾ ಇದ್ದೀನಿ, ಯಾಕಂದರೆ ಇದ್ರ ಬಗ್ಗೆ ಎಲ್ಲ ನಂಗೆ ನಾಲೆಜು ಇಲ್ಲ. ಹಾಗೆ ಸುಮ್ಮನೆ ಈಗ ನಾನು ಕತೆಗೆ ಟ್ವಿಸ್ಟ್ ಕೊಡಬೇಕಂದ್ರೆ ಏನೋ ಒಂದು ಇರಲಿ ಅಂತ ಈ ರೀತಿ ಮಾಡ್ತಾ ಇರೋದು. ಇದು ಕೇವಲ ಕಾಲ್ಪನಿಕವಾಗಿರುತ್ತದೆ. ಇದು ಯಾವ ಕತೆಗೂ ಯಾವ ವ್ಯಕ್ತಿಗಾಗಲಿ ನನಗೂ ಕೂಡ ಗೊತ್ತಿಲ್ಲದೆ ನಾನೇ ಹಾಗೆ ಕ್ರಿಯೇಟ್ ಮಾಡಿಕೊಂಡು ತಲೆಯಲ್ಲಿ ಯೋಚನೆ ಮಾಡಿಕೊಂಡು ಈ ಕತೆನ ಮಾಡ್ತಾ ಇರೋದು. ಹಾಗೆ ಕತೆ ಮುಂದುವರ್ಸಬೇಕಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ತೋರಿಸ್ತಾ ಇದ್ದೀನಿ ಅಷ್ಟೇ.
ಅವ್ವ, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನೆ ಬೇ.
ಅಲ್ಪ ಮಂಜು, ಎಷ್ಟು ದಿನ ಅಂತ ಆಕಿನ ಕಳಿಸಿ ನೀನು ಹಂಗೆ ಇರ್ತಿ? ಹುಡುಗರು ಸಾಲಿ ಬೇರೆ ಚಾಲು ಆಗೈತಿ, ಕರ್ಕೊಂಬಂದ್ಬಿಡಪ್ಪ ಆಕಿನ.
ನೋಡ್ಬೇ, ಅಕ್ಕಿ ಬಗ್ಗೆ ಚಿಂತೆ ಮಾಡಬೇಡ, ಬುದ್ಧಿ ಬಂತು ತಾನ ಬರ್ತಾಳಕ್ಕಿ. ಗಂಗಿ.
ಏನ್ರಿ?
ನಾ ಸ್ವಲ್ಪ ಹೊಲ ಕಡೆ ಹೋಗಿ ಬರ್ತೇನೆ, ಅಲ್ಲಿ ತರು ಹಚ್ಚಿದವಲ್ಲ, ತರು ನೋಡಕ್ಕೆ ಮಂದಿ ಬರತ್ತಾರಂತ, ಅದಕ್ಕೆ ಹೋಗಿ ಬರ್ತೇನೆ.
ರೀ, ಯಾಕೋ ರೀ ಇವತ್ತು ನಿಮ್ಮನ್ನ ಮತ್ತು ಮಂಜುನ ಕಳ್ಸಕ್ಕೆ ನನಗೆ ಒಟ್ಟ ಮನಸ್ಸಿಲ್ರಿ. ಯಾಕೋ ಮನಸ್ಸಲ್ಲಿ ಒಂಥರ ಕಸಿವಿಸಿ ಕಸಿವಿಸಿ ಆಗ್ತೈತಿ. ನನ್ನ ಮಗಳನ್ನ ನೀಲಾನು ಒಂದ್ಸಲ ನೋಡ್ಬೇಕು ಅನ್ಸತ್ತೈತ್ರಿ. ನೀಲಾಗು ಬಾ ಅಂತ ಹೇಳ್ರಿ, ಒಂದೇ ಒಂದ್ಸಲ ನನ್ನ ಮಗಳನ್ನ ನೋಡ್ಬಿಡ್ತೀನಿ ರೀ.
ಅಲ್ಬೇ, ಹಂಗೆ ಯಾಕಾಗತ್ತತಿ? ಏನು ಉಂಡೆಯೋ ಇಲ್ಲೋ, ಏನು ಇವ್ರದ ಚಿಂತೆ ಮಾಡತ್ತೀಯೋ?
ಯಾಕೋ ಗೊತ್ತಿಲ್ಲ ನನ್ನ ಮಗನ, ನಂಗೇನೋ ಆಗ್ಬಿಡ್ತೈತೇನೋ, ಏನೋ ಆಗ್ತೈತೇನೋ ಅನ್ನೋಂಗ ನನ್ನ ಮನಸ್ಸಲ್ಲಿ ಕಳವಳ ಕಳವಳ ಸ್ಟಾರ್ಟ್ ಆಗೈತಿ. ಅದಕ್ಕೆ ನನ್ನ ಮಗಳನ್ನ ಒಂದ್ಸಲ ನೋಡ್ಬೇಕು, ಕರ್ಸು.
ಆತ್ ಬೇ, ಇವತ್ತು ನಾ ಹೊಕ್ಕೇನಲ್ಲ, ಅಲ್ಲಿ ಹೋಗಿ ಬರುವಾಗ ನೀಲಾನು ಕರ್ಕೊಂಡು ಬಂದ್ಬಿಡ್ತಾನೆ ಹಿಂಬಾಲಿ, ಆತನ?
ಹಾಪ, ಅತ್ತ ಅವ್ರ ನಾದ್ನಿಗೆ ಡೆಲಿವರಿನ ಆಗೈತಂತ. ಅತ್ತ ಕೂಸಿಗೆ ಒಂಡ್ರ ಸಂಗಿ, ಕೊಬ್ಬರಿ, ಅಟ ಈ ಕಾರಿಕು, ಒಂದು ಪೌಡ್ರ್ ಡಬ್ಬಿ ಆಟ ಎಲ್ಲ ಹಿಂಗೆ ಒಯ್ಯಪ್ಪ ಕೊಬ್ಬರಿ ಸುಸ್ಲ ಮಾಡ್ಕೊಳಕ.
ಆತು ತಗೋಬಿ, ಎಲ್ಲ ಒಯ್ತಮ್ಮ, ನನಗೆಲ್ಲ ಗೊತ್ತೈತಿ. ಸಂಗೀತ ಡಿಲಿವರಿ ಆದಾಗೆಲ್ಲ ಒಯ್ತಿದ್ನಲ್ಲ, ಎಲ್ಲ ಗೊತ್ತೈತೆ ನಂಗೆ. ಒಯ್ತೇನೆ ತಗೋ. ಒಯ್ದು ಕೊಟ್ಟು ಒಂದು ಅಂಗಿ ತೊಗೊಂಡು ಹೋಗಿ ಆತ ಬೇಕಾ ಕಾಲಾಗಿನೂ ಹಲ್ಗಡಕ ಕೊಟ್ಟು ನೋಡಿಕೊಂಡು ಆಕಿನ ಕರ್ಕೊಂಡು ಬಂದುಬಿಡ್ತೇನೆ ತಗೋ ನಾ. ನೀ ಏನು ಚಿಂತೆ ಮಾಡಬೇಡ, ಆರಾಮಿರು ಯಪ್ಪ. ಇವತ್ತೇ ನೀ ಹೋಗಕ್ಕೆ ಹೋಗ್ಬೇಡ, ಅವ್ರ ತರು ನೋಡಕ್ಕೆ ಬರೋರಿಗೆ ಫೋನ್ ಹಚ್ಚಿ ನಾಳೆ ಬಾ ಅಂತ ಹೇಳ್ಬಿಡು. ಅವನ ಜೊತೆ ಇಲ್ಲೇ ಇರು.
ರೀ ಅತ್ತಿ ಮಾವ. ಇವತ್ತಿನ ಕತೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.